ಹ್ಮ್
ಬಟ್ ಅವ್ರದ್ದು ಅವಳೇನು ಅಂದ್ರೆ ಆ, ಎಲ್ಲ ವಿಷಯ ಎಲ್ಲ ತಿಳ್ಕೊಂಡು ಹೈಲೈಟ್ ಮಾಡ್ಬೇಕು ಅಂತ ಮುಂದೆ ನಿಂತಿದ್ದಾಳೆ.
ಹಾ
ಅಂದ್ರೆ ಅವಳಿಗೆ ವಿನ್ ಆಗಕ್ಕೆ ಅವಳ ಫೇಸ್ ನ ಹೈಲೈಟ್ ಮಾಡಕ್ಕೋಸ್ಕರ ಅವಳು ಮುಂದೆ ಬಂದು ಅವನ್ ಜೊತೆ ಆ- ಆಟ ಆಡ್ತಿದ್ದಾಳೆ.
ಎಸ್
ಅವನೆಲ್ಲಾದ್ರೂನು ಬರೀ ಹಂಗೆ ಹೇಳ್ಕೊಂಡೇ ಬರ್ತಾ ಇದ್ದಾನೆ ಈಗ ಇಲ್ಲಿ, ಅದು ಟ್ರ್ಯಾಪ್ ಆಗುತ್ತೆ ಅನ್ಸುತ್ತೆ.
ಓಕೆ, ರಕ್ಷಿತಾ ಶೆಟ್ಟಿ ಗಿಲ್ಲಿನ ನಾನ್ ಹೊಡಿತೀನಿ ಅಂತ ಇದಾರೆ. ಓಕೆ, ರಕ್ಷಿತಾ ಶೆಟ್ಟಿ ಗಿಲ್ಲಿನ ಲವ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗತ್ತಾ ಇಷ್ಟ ಆಗಲ್ಲ?
ಇಷ್ಟ ಆಗುತ್ತೆ.
ಇಷ್ಟ ಆಗತ್ತ. ಓಕೆ, ಗಿಲ್ಲಿ ಏನಾದ್ರು ಬೇಡ ಅಂದ್ರೆ ರಕ್ಷಿತಾ ಶೆಟ್ಟಿನ
ಅವನು ಹಂಗೂ ಇರ್ತಾನೆ ಹಿಂಗೂ ಇರ್ತಾನೆ, ನೋಡ್ಬೇಕು ಮುಂದೆ.
ನೋಡ್ಬೇಕು, ಅವ್ನ್ ಸರಿ ಇಲ್ಲ ಅಂತ
ಅವನೆಲ್ಲರಿಗೂ ಕಾಳಾಗ್ತಾ ಇರ್ತಾನಲ್ಲ, ಹಂಗಾಗಿ ಏನು ಗೊತ್ತಾಗ್ತದೆ.
ಯಾರಾದ್ರೂ ಬೀಳ್ಬೋದು ಅಂತ.
ಹೌದು, ಎಲ್ಲಾ ಹುಡುಗಿರ್ನೂ ಅದೇ ಇದ್ರಲ್ಲಿ ನೋಡ್ತಾ ಇರ್ತಾನೆ.
ಹಾ ಹ್ಮ್
ಅವ್ನ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ನೋಡ್ತಾನೆ.
ಅಶ್ವಿನಿ ಗೌಡ ಸುಮ್ನೆ ಕಿರ್ಚಾಡ್ತಾರೆ, ಎಲ್ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳಲ್ಲ, ಸುಮ್ನೆ ಮಾತಾಡ್ತಾ ಇರ್ತಾರೆ.
ಇಲ್ಲ ಸರ್, ಆದ್ರೆ ಗಿಲ್ಲಿ ಕಾವ್ಯನ ಬಿಟ್ಕೊಡಲ್ಲ ಸರ್ ಯಾವ್ದೇ ಕಾರಣಕ್ಕೂನು.
ಹಾ, ಸಾಧ್ಯತೆ ಇದೆಯಾ? ಹಾ,
ಆ ಈತ ರಕ್ಷಿತನ್ ಜೊತೆ ಬಳಸಲ್ಲ ಅನ್ಸುತ್ತೆ.
ಅಲ್ಲ ನೋಡ್ತೀರಾ ತಾವು?
ಹೌದು, ನೋಡ್ತೀವಿ ಸರ್.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಸರ್, ಬಿಗ್ ಬಾಸ್ ಅಲ್ಲಿ ಎಲ್ಲ ಚೆನ್ನಾಗ್ ಆಡ್ತಿದ್ದಾರೆ. ಮತ್ತೆ ಆ ಅಶ್ವಿನಿ ಮತ್ತೆ ಜಾನ್ವಿ ಅವ್ರ ಒಂದ್ ಸ್ವಲ್ಪ ಫ್ರೆಂಡ್ಶಿಪ್ ಅಲ್ಲಿ ಜಾಸ್ತಿ ಇದ್ ಮಾಡ್ತಿದ್ದಾರೆ.
ಅಶ್ವಿನಿ ಗೌಡ ಮತ್ತೆ ಜಾನ್ವಿನಾ? ಹಾ ಹ್ಮ್
ಮತ್ತೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು ಅನ್ಸುತ್ತೆ ಇವ್ರು ಅಶ್ವಿನಿ ಅವರು. ಒಂದ್ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ರೆ ಆ ಕಡೆಯಿಂದ ರೆಸ್ಪೆಕ್ಟ್ ತಗೊಂಡು ಸುಮ್ನೆ ಜಗಳ ಜಗಳ ಇದ್ ಮಾಡ್ತಿದ್ದಾರೆ.
ಹಾ
ಆಮೇಲೆ ಗಿಲ್ಲಿ ಗಿಲ್ಲಿ ಮತ್ತೆ ಕಾವ್ಯ ಚೆನ್ನಾಗ್ ಆಡ್ತಿದ್ದಾರೆ, ಅವ್ರ ಫ್ರೆಂಡ್ಶಿಪ್ ಬಾಂಡ್ ಮಾಡ್ತಿದ್ದಾರೆ. ಬಟ್ ಬೇರೆಯವ್ರ ಆಚೆ ಕಡೆ ಎಲ್ಲ ಸೈಡ್ ಎಲ್ಲ ಅವ್ರ ಇದ್ರಲ್ಲಿ ತಿಳ್ಕೊತಿರೋದು ಲವರ್ಸ್ ತರ ಇದ್ ಮಾಡ್ತಿದ್ದಾರೆ.
ಯಾ
ಆಮೇಲೆ ಎಲ್ಲರೂ ಏನಿಲ್ಲ ಸರ್, ಚೆನ್ನಾಗ್ ಆಡ್ತಾರೆ. ಇವಾಗ ಸೂರಜ್ ಒಂದ್ ವಾರದಿಂದ ಬಂದ್ಬಿಟ್ಟು ನಮ್ದು ಆ, ಅಂದ್ರೆ ಲವ್ ಸ್ಟಾರ್ಟಿಂಗ್ ಇದ್ದಾಗಿದೆ. ಆಮೇಲೆ ತಿರ್ಗಾ ಅವಳು ನಾಲ್ಕ್ ದಿನಕ್ಕೆನೆ ಅದೆಲ್ಲ ಅಕ್ಸು ಇದೆಲ್ಲ ಆಗಿ ಆಚೆ ಕಡೆ ಫುಲ್ಲು ಅದು ಟ್ರೋಲ್ ಆಗ್ತಿದೆ ಅಷ್ಟೇ ಸರ್ ಹೇಳಕ್.
ಹ್ಮ್ ಹ್ಮ್ ಅಲ್ಲ, ಈಗ ನಾನ್ ಕೇಳೋದು ನಾಲ್ಕ್ ದಿನಕ್ ನಿಜವಾಗ್ಲೂ ಲವ್ ಆಗತ್ತಾ ಅಂತ.
ಸರ್ ಆಗಲ್ಲ.
ಹ್ಮ್
ಬಟ್ ಅವ್ರದ್ದು ಅವಳೇನು ಅಂದ್ರೆ ಆ, ಎಲ್ಲ ವಿಷಯ ಎಲ್ಲ ತಿಳ್ಕೊಂಡು ಹೈಲೈಟ್ ಮಾಡ್ಬೇಕು ಅಂತ ಮುಂದೆ ನಿಂತಿದ್ದಾಳೆ.
ಹಾ
ಅಂದ್ರೆ ಅವಳಿಗೆ ವಿನ್ ಆಗಕ್ಕೆ ಅವಳ ಫೇಸ್ ನ ಹೈಲೈಟ್ ಮಾಡಕ್ಕೋಸ್ಕರ ಅವಳು ಮುಂದೆ ಬಂದು ಅವನ್ ಜೊತೆ ಆ- ಆಟ ಆಡ್ತಿದ್ದಾಳೆ ಅನ್ಸುತ್ತೆ ಸರ್.
ಎಸ್, ಇನ್ನು ಅಶ್ವಿನಿ ಗೌಡ ಮತ್ತೆ ಜಾನ್ವಿ ನಿನ್ನೆ ಟಾಸ್ಕ್ ಅಲ್ಲಿ ಜಗಳ ಆಡಿದ್ರು, ಗೊತ್ತಿದೆಯಾ?
ಹೌದು ಸರ್, ಎಸ್ ನೋಡಿ
ನೋಡಿದ್ರಾ? ಏನ್ ಅನ್ಸುತ್ತೆ, ಅವ್ರಿಬ್ರು ಜಗಳ ಆಡಿದ್ ಒಳ್ಳೇದಾಯ್ತಾ ಕೆಟ್ಟದಾಯ್ತಾ?
ಸರ್. ಅವ್ರು ಆಡಿದ್ದು ಒಳ್ಳೇದೇ ಆಯ್ತು. ಅವ್ರ ಫ್ರೆಂಡ್ಶಿಪ್ ಅಂದ್ರೆ ಅವ್ರ ಫ್ರೆಂಡ್ಶಿಪ್ ಹಂಗೆ ಇರ್ಬಾರ್ದು ಸರ್. ಅಂದ್ರೆ ದೂರ ಅಂದ್ರೆ ಅವ್ರವ್ರ ಆಟ ಆಡಕ್ ಅವ್ರವ್ರು ಬಂದಿರೋದು ಅದ್ರ ಬಟ್ ಅವ್ರು ಆಡ್ತಿರೋದು ಫ್ರೆಂಡ್ಶಿಪ್ ಅಲ್ಲಿ. ಅವ್ ಅಂದ್ರೆ ಜ ಅಶ್ವಿನಿ ಗೌಡ ಆ, ಮಾತಾಡಿದ್ರೆ ಜಾನು ಮಧ್ಯಕ್ ಬರ್ತಾರೆ, ಜಾನು ಮಾತಾಡಿದ್ರೆ ಅಶ್ವಿನಿ ಮಧ್ಯಕ್ ಬರಲ್ಲ. ಅದಕ್ಕೆ ಇದಾಗಿರೋದು ಒಳ್ಳೇದೇ ಅನ್ಸುತ್ತೆ ಸರ್.
ಒಳ್ಳೇದೇ ಆಯ್ತು.
ಒಳ್ಳೇದು
ಎಸ್, ಇನ್ನು ಒಂದು ವರ್ಗ ಹೇಳ್ತಾ ಇರೋದು ಜಾನ್ವಿ ಅವರು ಅಶ್ವಿನಿ ಗೌಡ ಅವ್ರನ್ನ ಬಿಟ್ಟು ಬಂದಿದ್ದಾರೆ, ಇಂಡಿವಿಜುವಲ್ ಆಗಿ ಆಡ್ತಾ ಸಖತ್ತಾಗಿ ಆಡ್ತಾರೆ ಇನ್ ಮುಂದೆ ಅಂತ.
ಸರ್. ಅದು ಡೌಟ್ ಅಲ್ಲೇ ಐತೆ ಒಂದ್ ಸ್ವಲ್ಪ. ಅಶ್ವಿನಿ ಗೌಡ ಆಡೋದು ಒಂದ್ ಸ್ವಲ್ಪ ಡೌಟ್ ಅಲ್ಲೇ ಐತೆ. ಇವ್ರು ಅಂದ್ರೆ ಅಶ್ವಿನಿ ಅವ್ರ ಫ್ರೆಂಡ್ಶಿಪ್ ನ ಬಿಟ್ಕೊಡ್ತಾ ಇಲ್ಲ. ನೆನ್ನೆ ನೋಡಿದ ಮಟ್ಟಿಗೆ ಅವ್ರು ಬಿಟ್ಕೊಡ್ತಾ ಇಲ್ಲ ಅನ್ಸುತ್ತೆ.
ಹಾ,
ಒಂದ್ ಸ್ವಲ್ಪ ಇವ್ರು ಜಾನ್ವಿ ಕರೆಕ್ಟ್ ಆಗಿ ಹೇಳಿದ್ರು ಸರ್.
ಜಾನ್ವಿ ಅವ್ರು ಕರೆಕ್ಟ್ ಆಗಿ ಆಡ್ತಾರೆ.
ಹೌದು ಸರ್.
ಎಸ್, ಇನ್ನು ಗಿಲ್ಲಿ ಅವ್ರಿಗೆ ಕಾವ್ಯ ಅವರು ಮೀಸೆ ಬಳಸುವಂತದ್ದೆಲ್ಲ ಆಗಿತ್ತು, ನೋಡಿದ್ರಾ?
ಎಸ್,
ಏನ್ ಅನ್ನಿಸ್ತು? ಕ್ಯೂಟ್ ಕಪಲ್ಸು ಅಂತ ಇಡೀ ಕರ್ನಾಟಕಕ್ಕೆ ಫೇಮಸ್ ಆಗಿದ್ದು, ಬಟ್ ಕಾವ್ಯ ಅವ್ರು ಎಲ್ಲೋ ಒಂದ್ ಕಡೆಗೆ ಸೂರಜ್ ಅವ್ರ ಕಡೆಗೆ ವಾಲ್ತಾ ಇದ್ದಾರೆ ಅಂತ
ಹೌದು ಸರ್.
ಸರ್ ಅದು ಇಂಪಾಸಿಬಲ್, ಅದು ಯಾವತ್ತೂ ಆಗೋದಿಲ್ಲ ಹಂಗೆ. ಗಿಲ್ಲಿ ಅಂದ್ರೆ ಬಾಂಡಿಂಗ್ ಫ್ರೆಂಡ್ಶಿಪ್ ಬಾಂಡ್ ಮಾಡ್ತಿದ್ದಾರೆ, ಆಚೆಗಡೆ ಕಪಲ್ಸ್ ತರ ಅವ್ರೇನ್ ಕಾಣಿಸ್ತಾ ಇಲ್ಲ, ಫ್ರೆಂಡ್ಶಿಪ್ ಬಾಂಡ್ ಮಾಡ್ತಿದ್ದಾರೆ. ಬಟ್ ಆ ತರ ಏನಿಲ್ಲ ಸರ್. ಸೂರ್ಯ ಮತ್ತೆ ರಾ- ಆ, ರಕ್ಷಿ ರಾ- ರಾಕ್ಷಿ ಯಾವ್ದು ಸರ್?
ಹ್ಮ್ ಹ್ಮ್ ಹಾ, ರಕ್ಷಿತಾ ಶೆಟ್ಟಿ.
ಆ ರಕ್ಷಿತಾ ಶೆಟ್ಟಿ ಮಾತ್ರ ಒಂದ್ ಸ್ವಲ್ಪ ಆ, ಸೂರಜ್ ಜೊತೆ ಜಾಸ್ತಿ ಲವರ್, ಆಚೆ ಕಡೆ ನೋಡಿದ್ರೆ ಲವರ್ಸ್ ಗಿವರ್ಸ್ ಎಲ್ಲ ಕಾಣಿಸ್ತಿದೆ.
ಈಗ ಅಶ್ವಿ ಯಾರು ರಕ್ಷಿತಾ ಶೆಟ್ಟಿ ಹೇಳ್ತಾ ಇರೋದು ಗಿಲ್ಲಿಗೆ ಕಾವ್ಯ ಇಷ್ಟ, ಕಾವ್ಯ ಡವ್ ಲವ್ ಮಾಡ್ತಾ ಇಲ್ಲ, ಆದ್ರೆ ಗಿಲ್ಲಿ ಕಂಡ್ರೆ ನನ್ಗಿಷ್ಟ, ನಾನ್ ಗಿಲ್ಲಿನ ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದ್ದಾಳೆ ರಕ್ಷಿತಾ ಶೆಟ್ಟಿ.
Yes sir.
ಮುಂದೆ ಗಿಲ್ಲಿಗೆ ಮತ್ತೆ ರಕ್ಷಿತಾ ಶೆಟ್ಟಿಗೆ ಏನಾದ್ರು ಲವ್ ಡವ್ವಿ ಆಗೋಂತ ಸಾಧ್ಯತೆ ಇದೆಯಾ?
ಇಲ್ಲ ಸರ್, ಇಲ್ಲ ಸರ್, ಆದ್ರೆ ಗಿಲ್ಲಿ ಕಾವ್ಯನ ಬಿಟ್ಕೊಡಲ್ಲ ಸರ್ ಯಾವ್ದೇ ಕಾರಣಕ್ಕೂ.
ಹಾ,
ಆ ಈತ ರಕ್ಷಿತನ್ ಜೊತೆ ಬಳಸಲ್ಲ ಅನ್ಸುತ್ತೆ ನಾನು.
ಅಲ್ಲ, ಈಗ ರಕ್ಷಿತಾ ಶೆಟ್ಟಿ ನಾನಂತೂ ಬಿಡಲ್ಲ ನಿನ್ನನ್ನ ಅಂತ ಇದ್ದಾಳಲ್ಲ.
ಸರ್ ರಕ್ಷಿತಾ ಶೆಟ್ಟಿ ಬಿಟ್ರೆ ಅದು ಗೊತ್ತಾಗ್ಬೇಕಲ್ಲ ಸರ್ ಗಿಲ್ಲಿಗೆ. ಗಿಲ್ಲಿ ಮಾಡಿದ್ರೆ ತಾನೇ ಅವನು ಒಪ್ಕೊಳ್ಳ, ಅವಳನ್ನ ಆ ಕಡೆಯಿಂದ ಇದ್ ಮಾಡೋದು.
ಓಕೆ, ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಗಿಲ್ಲಿ ಅಂತ ಹೇಳಿದ್ರಿ, ಗಿಲ್ಲಿನ ಹೊರತುಪಡಿಸಿ ಬೇರೆ ಯಾರು?
ಕಾವ್ಯ.
ಕಾವ್ಯ. ಓಕೆ, ಈ ವಾರ ಹೊರಗಡೆ ಹೋಗೋದಾದ್ರೆ ಬಿಗ್ ಬಾಸ್ ಮನೆಯಿಂದನ ಫಸ್ಟ್ ತೊಲಗ್ಬೇಕಪ್ಪ ಇವರು ಅಂತ ನಿಮ್ಗನ್ಸೋದು ಯಾರು?
ಸರ್ ರಕ್ಷಿತಾ, ಆ, ರಕ್ಷಿತಾ ಅಲ್ಲ, ರಾಶಿಕಾ.
ರಕ್ಷಿತಾ. ಓಕೆ, ರಾಶಿಕಾ. ಓಕೆ
ರಾಶಿಕಾ ಇಲ್ಲಾಂದ್ರೆ ಆ, ಅಶ್ವಿನಿ ಮೇಡಮ್.
ಓಕೆ, ಇಡೀ ಕರ್ನಾಟಕನೇ ಒಂದು ಕಡೆ ಅಂದ್ರೆ ನಾವು ಸರ್ವೆಗೆ ಹೋಗ್ತಾ ಇರುವಾಗ ಅಶ್ವಿನಿ ಗೌಡ ಹೊರಗಡೆ ಹೋಗ್ಬೇಕು, ಅಶ್ವಿನಿ ಗೌಡ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಆದ್ರೆ ಫಸ್ಟ್ ಸೇವ್ ಆಗ್ತಾ ಇರೋದೇ ಅಶ್ವಿನಿ ಗೌಡ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ನನ್ನ ನನ್ನ ಅಭಿಪ್ರಾಯ ಅಂದ್ರೆ ಎಲ್ಲ ವೋಟಿಂಗ್ ಮೇಲೆ ನಿಂತಿರ್ಬೋದು ಅನ್ಸುತ್ತೆ ಸರ್. ಟಾಸ್ಕ್ ಆಡ್ತಿದ್ದಾರೆ ಅಂದ್ರೆ ಜಗಳ ಮೋಸ್ಟ್ಲಿ ಇದ್ ಮಾಡೋದು ವೋಟಿಂಗ್ ಮೇಲೆ ನಿಂತಿದ್ದಾರೆ ಅನ್ಸುತ್ತೆ.
ಹ್ಮ್ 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 ಓಕೆ, ಎಸ್. ಇನ್ನು ಮಲ್ಲಮ್ಮ ಅಂತ ಬಂದಾಗ ಮಲ್ಲಮ್ಮನವ್ರ ಬಗ್ಗೆ ಏನ್ ಹೇಳ್ತೀರಿ ತಾವು?
ಮಲ್ಲಮ್ಮ ಅಂದ್ರೆ ಸರ್ ಅವ್ರಿಗೆ ಟಾಸ್ಕ್ ಮಾಡಕ್ ಏನು ಕೊಡ್ತಾ ಇಲ್ಲ, ಕೂತಿತ್ತವ ಕೂತಿದ್ದಾರೆ ಅಂದ್ರೆ ಯಾರಿಗೂ ಮಾಡ್ಬೇಡಿ ಮಾಡ್ಬೇಡಿ ಅಂತಾರೆ, ಅವ್ರಿಗೂ ಕೊಟ್ರೆ ಅವರು ಆಡ್ತಾರೆ sir.
Yes, anyway thank you, thank you so much. ಏನ್ ಅನ್ಸುತ್ತೆ ಬಿಗ್ ಬಾಸ್ ನಲ್ಲಿ ಯಾರು ಚೆನ್ನಾಗ್ ಆಡ್ತಾವ್ರೆ, ಯಾರು ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತವ್ರೆ.
ಆ ಗಿಲ್ಲಿ ಚೆನ್ನಾಗ್ ಆಡ್ತಾವ್ನೆ.
ಗಿಲ್ಲಿ
ಓಕೆ, ಗಿಲ್ಲಿನ್ ಬಿಟ್ಟು ಬಿಗ್ ಬಾಸ್ ನಲ್ಲಿ ಯಾರು ಚೆನ್ನಾಗ್ ಆಡ್ತಾವ್ರೆ?
ಗಿಲ್ಲಿ ಬಿಟ್ಟಿ ಕಾವ್ಯ.
ಓಕೆ, ಈಗ ಒಂದ್ ಡವ್ ಸ್ಟೋರಿ ಸ್ಟಾರ್ಟ್ ಆಗ್ಬಿಟ್ಟೈತೆ ಸೂರಜ್ ಮತ್ತೆ ರಿಷಿಕಾ.
ರಾಶಿಕಾ.
ಏನ್ ಅನ್ಸುತ್ತೆ?
ಸುಮ್ನೆ ಟೈಮ್ ಪಾಸ್ ಮಾಡ್ತಾವ್ರೆ ಅನಿಸ್ತೈತೆ.
ಆ ಟೈಮ್ ಪಾಸ್ ಡವ್ ಅನ್ಸುತ್ತಾ? ಓಕೆ, ಇನ್ನೊಂದ್ ಕಡೆ ಗಿಲ್ಲಿ ಮತ್ತೆ ಕಾವ್ಯನ್ ಲವ್ ಸ್ಟೋರಿ.
ಅವ್ರದ್ದು ಗಿಲ್ಲಿಯಿಂದ ಲವ್ ಸ್ಟಾರ್ಟ್ ಆಗೈತೆ, ಕಾವ್ಯನಿಂದ ಇನ್ನ ಶುರು ಆಗಿಲ್ಲ.
ಹಾ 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 ಅಶ್ವಿನಿ ಗೌಡ ಬಗ್ಗೆ ಏನ್ ಅನ್ಸುತ್ತೆ?
ಅಶ್ವಿನಿ ಗೌಡ ಸುಮ್ನೆ ಕಿರ್ಚಾಡ್ತಾರೆ, ಎಲ್ ಸ್ಟ್ಯಾಂಡ್ ತಗೋಬೇಕು ಅಲ್ಲಿ ಸ್ಟ್ಯಾಂಡ್ ತಗೊಳಲ್ಲ, ಸುಮ್ನೆ ಮಾತಾಡ್ತಾ ಇರ್ತಾರೆ.
ಹಾ ನೋಡಿ, ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ, ಕಾಕ್ರೋಚ್ ಚೆನ್ನಾಗ್ ಆಡ್ತಾ ಇದ್ದಾರೆ.
ಯಾರ್ ಚೆನ್ನಾಗ್ ಆಡ್ತಾವ್ರೆ? ಗಿಲ್ಲಿ ಚೆನ್ನಾಗ್ ಆಡ್ತಾವನೆ. ಅಶ್ವಿನಿ ಹಾ
ಅಶ್ವಿನಿ ಅವರು ಪರವಾಗಿಲ್ಲ, ಅವರು ಟಫ್ ಇದ್ದಾರೆ.
ಹಾ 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 ಓಕೆ, ಈಗ ಕಾಕ್ರೋಜ್ ಅವ್ರನ್ನ ಬಕೀಟ್ ರಾಜ ಅಂತ ಇದಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ಅವ್ರೇನಂತ ಬಕೆಟ್ ಏನಿಲ್ಲ ಅನ್ಸುತ್ತೆ.
ಚೆನ್ನಾಗ್ ಆಡ್ತಾ ಇದಾರೆ. ಓಕೆ, ಅಶ್ವಿನಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅಶ್ವಿನಿ ಅವರು
ಅಶ್ವಿನಿ ಅವರು ಸ್ವಲ್ಪ ಟಫ್ ಇದ್ದಾರೆ, ಸ್ವಲ್ಪ ಕಾಂಪಿಟೇಷನ್ ಇದೆ, ಪರವಾಗಿಲ್ಲ.
ಹ್ಮ್ ಓಕೆ, ಈ ಕಾಕ್ರೋಜ್ ಅವ್ರ ಮನೆ ಇವ್ರನ್ನ ಸಡೆ ಅಂತ ಅಂದಿದ್ರಲ್ಲ ರಕ್ಷಿತಾ ಶೆಟ್ಟಿನ, ಹೌದಾ ಸಡೆನಾ?
ಹಾ, ಸಡೆ ಏನಿಲ್ಲ, ಅದು ಬಾಯ್ ತಪ್ಪ ಬಂದಿರುತ್ತೆ ಲ್ಯಾಂಗ್ವೇಜ್, ಏನು ಮಾಡಕ್.
ಇಲ್ಲ, ಬಾಯ್ ತಪ್ಪೇನಿಲ್ಲ, ಡೈರೆಕ್ಟ್ ಆಗಿ ಹೇಳದ್ರಲ್ಲ ಅವರು, ಒಳ್ಳೆ ಸಡೆ ಸಡೆ ಇದ್ದಂಗಿದೆ ಹಂಗೆ ಹಂಗೆ ಅಂತ.
ಹೌದು,
ಹೆಣ್ಮಕ್ಳಿಗೆ ಆ ರೀತಿ ಅನ್ಬೋದಕ್ಕ?
ಹಂಗ ಅನ್ಬಾರ್ದು, ಬಟ್ ಆದ್ರೆ ಅದು ಮಾತಾಡಿ ಮಾತಾಡಿ ರೂಢಿ ಇರುತ್ತಲ್ವಾ, ಹಂಗಾಗಿ ಅದು ಬಾಯ್ ತಪ್ಪ ಬಂದಿರುತ್ತೆ.
ಅವ್ರು ಕಲ್ತ್ಕೊಂಬಂದಿರೋ ಸಂಸ್ಕೃತಿ ಅಂತೀರಾ?
ಹೌದು
ಓಕೆ, ಇನ್ನು ಈಗ ಸೂರಜು ಮತ್ತೆ ರಿಷಿಕಾ ಅವ್ರದ್ದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ಬಿಟ್ಟೈತೆ ಬಿಗ್ ಬಾಸ್ ನಲ್ಲಿ, ನಿಮ್ಗೆ ಅನ್ಸುತ್ತೆ?
ಹೌದು, ಎಲ್ಲ ಹೋದ್ ಸೀಸನ್ ಇಂದ ಫಸ್ಟ್ ಸೀಸನ್ ಇಂದಾನು ಲವ್ ಸ್ಟೋರಿಗಳು ಸ್ಟಾರ್ಟ್ ಆಗಿದೆ.
ನಾಲ್ಕೇ ದಿನಕ್ಕೆ ಅಲ್ಲ, ನಾಲ್ಕೇ ದಿನಕ್ಕೆ ಲವ್ ಸ್ಟೋರಿ ಸ್ಟಾರ್ಟ್ ಆಗತ್ತಾ ಅಂತ?
ಹೌದು, ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗತ್ತಾ? ನಾಲ್ಕೇ ದಿನಕ್ಕೆ ಲವ್ ಮಾಡ್ಬೋದಾ ಮೇಡಮ್ ಅವ್ರೆ?
ಆಗಿದೆಯಲ್ಲ ಕಾವಿನ್ ಮತ್ತೆ ಇವ್ರದೆಲ್ಲ ಸಂಗೀತಂದು ಇದು ಇವ್ರದೆಲ್ಲ ಇತ್ತಲ್ಲ ಹೋದ ವರ್ಷ.
ಅದು ಬಿಗ್ ಬಾಸ್ ಅಲ್ಲಿ ಆಗಿದೆ.
ಅಲ್ಲ, ಸಂಗೀತ ಮತ್ತೆ ಕಾರ್ತಿಕ್ ಅಂತ ಬಂದಾಗ ಮೊದ್ಲಿಂದನೂ ಅವ್ರ ಫ್ರೆಂಡ್ಸು,
ಅಂದ್ರೆ ಇವಾಗ ಇವ್ರುನು ಸಡನ್ ಆಗಿ ಇದಾಗ್ತಲ್ಲ.
ಇವ್ರು ಇದ್ದಕ್ಕಿದ್ದಂಗೆ ನಾಲ್ಕೇ ದಿನಕ್ಕೆ ಡವ್ ಹೊಡೆದ್ರಲ್ಲ.
ಮೈಕ್ ಸ್ವಲ್ಪ ಮೇಲೆ ಇಟ್ಕೊಳ್ಳಿ, ಮೇಲೆ ಇಟ್ಕೊಳ್ಳಿ.
ಎಸ್, ಇನ್ನು ಈ ಅಶ್ವಿನಿ ಗೌಡ ಮತ್ತೆ ರಘು ಅವ್ರು ಬಂದಿದಾರಲ್ಲ, ಅವ್ರಿಬ್ರದ್ದು ಒಂದ್ ಕಡೆ ಲವ್ ಟ್ರ್ಯಾಕ್ ಹೋಗ್ತಾ ಇದೆ ಅಂತ ಹೇಳ್ತಾ ಇದಾರೆ ಜನಗಳು.
ಹೌದು, ಅದು ಮೇ ಬಿ
ಹಾ, ಹೋಗಲ್ವಾ? ಹೋಗ್ಬಾರ್ದಾ? ಹೋಗ್ಬೇಕು.
ಹೋಗ್ಬಾರ್ದು.
ಹೋಗ್ಬಾರ್ದಾ?
ಫ್ಯಾಮಿಲಿ ಇದೆಯಲ್ಲ, ಏನಕ್ಕೆ ಹೋಗ್ಬೇಕು?
ಯಾರ್ದ್ ಫ್ಯಾಮಿಲಿ ಇದೆ?
ಅಶ್ವಿನಿ ಅವ್ರದ್ದು ಫ್ಯಾಮಿಲಿ ಇದೆ, ರಘು ಅವ್ರದ್ದು ಫ್ಯಾಮಿಲಿ ಇದೆ, ಹಂಗಾಗಿ
ಹಾ ಹಾ ಹಾ. ಮತ್ತ ಆದ್ರೂನು ನಿಮ್ಮ ಮನಸ್ಥಿತಿ ನನಗ್ ತುಂಬಾ ಇಷ್ಟ ಆಯ್ತು, ನಿಮ್ಮ ಒಳ್ಳೆ ಮನಸ್ಥಿತಿ ನೋಡೋ ಆಸೆ ಆಗಿದೆ, ಹಾಗೆ ಹೇಗೆ ಅಂತ ಇದಾರಲ್ಲ.
ಅದ್ ಹಾ ಹೇಳ್ತಿದ್ರಲ್ಲ ಹೋದ ವರ್ಷನು ಹಂಸ ಅವ್ರು ಹೇಳ್ತಿದಾರು, ಹಂಸ ಹೇಳ್ತಿದ್ರು, ಮತ್ತೆ ಇವರೆಲ್ಲ ಹೇಳ್ತಿದ್ರು,
ಹಾ, ಜಗದೀಶ್ ಅವ್ರು ಇದ್ದಿದ್ರೆ ಹಂಸ ಅವ್ರು ಡವ್ ಹೊಡಿದಿದ್ದು ಹೊಡೆದಿದ್ರು ಹೊಡೆದಿರೋರೇನಲ್ಲ.
ಅದಕ್ಕೆ ಬೇಗ ಕಳ್ಸ್ಬಿಟ್ರು ಅನ್ಸುತ್ತೆ.
ಓಕೆ, ಇನ್ನು ಗಿಲ್ಲಿ ಕಾವ್ಯದು ಲವ್ ಸ್ಟೋರಿ ಇದೆ ಈ ಸೀಸನ್ ಅಲ್ಲಿ, ಮೂರ್ ಲವ್ ಸ್ಟೋರೀಸ್.
ಅದು ಮೇ ಬಿ ಅವನೆಲ್ಲಾದ್ರೂನು ಬರೀ ಹಂಗೆ ಹೇಳ್ಕೊಂಡೇ ಬರ್ತಾ ಇದ್ದಾನೆ ಈಗ ಇಲ್ಲಿ, ಅದು ಟ್ರ್ಯಾಪ್ ಆಗುತ್ತೆ ಅನ್ಸುತ್ತೆ.
ಓಕೆ, ರಕ್ಷಿತಾ ಶೆಟ್ಟಿ ಗಿಲ್ಲಿನ ನಾನ್ ಡವ್ ಹೊಡಿತೀನಿ ಅಂತ ಇದಾರೆ.
ಅದು ಗೊತ್ತು ಗೊತ್ತು ಗೊತ್ತಿಲ್ಲ ಗೊತ್ತಿಲ್ಲ ಅದು ಗೊತ್ತು.
ಓಕೆ, ರಕ್ಷಿತಾ ಶೆಟ್ಟಿ ಗಿಲ್ಲಿನ ಲವ್ ಮಾಡಿದ್ರೆ ನಿಮ್ಗೆ ಇಷ್ಟ ಆಗತ್ತಾ? ಇಷ್ಟ ಆಗಲ್ಲ?
ಇಷ್ಟ ಆಗುತ್ತೆ.
ಇಷ್ಟ ಆಗತ್ತ. ಓಕೆ, ಗಿಲ್ಲಿ ಏನಾದ್ರು ಬೇಡ ಅಂದ್ರೆ ರಕ್ಷಿತಾ ಶೆಟ್ಟಿನ
ಅವನು ಹಂಗೂ ಇರ್ತಾನೆ ಹಿಂಗೂ ಇರ್ತಾನೆ, ನೋಡ್ಬೇಕು ಮುಂದೆ.
ನೋಡ್ಬೇಕು, ಅವ್ನ್ ಸರಿ ಇಲ್ಲ ಅಂತಂತೀರ,
ಅವನೆಲ್ಲರಿಗೂ ಕಾಳಾಗ್ತಾ ಇರ್ತಾನಲ್ಲ, ಹಂಗಾಗಿ ಏನು ಗೊತ್ತಾಗಲ್ಲ.
ಯಾರಾದ್ರೂ ಬೀಳ್ಬೋದು ಅಂತ.
ಹೌದು, ಎಲ್ಲಾ ಹುಡುಗಿರ್ನೂ ನೋ ಅದೇ ಇದ್ರಲ್ಲಿ ನೋಡ್ತಾ ಇರ್ತಾನೆ, ಅವ್ನ್ಗೆ ಯಾವ್ದು ಅಡ್ಜಸ್ಟ್ ಆಗುತ್ತೆ ನೋಡ್ಬೇಕು.
ಹಾ ಹ್ಮ್ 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 ಇನ್ನು ಅಶ್ವಿನಿ.
ಓಕೆ.